ರಾಗಿ ಇದು ಬಡವನ ಗಂಜಿ, ಪೌಷ್ಟಿಕ ಆಹಾರ. ಯಾವುದೇ ಮಕ್ಕಳ ತಾಯಿ ಇರ್ಬೋದು, ಬಡವನಿರ್ಬೋದು, ಶ್ರೀಮಂತನಿರ್ಬೋದು, ಇವತ್ತು ರಾಗಿ ಅಂದರೆ ಮುಗಿ ಬೀಳ್ತಾ ಇದ್ದಾನೆ. ಸರ್ಕಾರ ರೈತರ ಶ್ರಮವನ್ನು ನೋಡಿ ಬೆಳೆದಿರುವಂತಹ ರಾಗಿ ಬೆಳೆಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಆ ಘೋಷಣೆ ಮಾಡಿರುವ ಬೆಂಬಲ ಬೆಲೆ ಇವತ್ತು ರೈತರ ಹೆಸರಿನಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ದಳ್ಳಾಳರ ಜೊತೆ ಶಾಮೀಲಾಗಿ ಅಧಿಕಾರಿಗಳು ಮತ್ತು ದಳ್ಳಾಳರು ಈ ಒಂದು ಬೆಂಬಲ ಯೋಜನೆಯಲ್ಲಿ ಖರೀದಿ ಮಾಡುವ ರಾಗಿಯಲ್ಲಿ ಸಂಪೂರ್ಣವಾಗಿ ನೂರಾರು ಕೋಟಿ ರೂಪಾಯಿ ಹಗರಣವನ್ನು ನಡೆಸ್ತಾ ಇದ್ದಾರೆ. ಒಂದು ಕಡೆ ದಳ್ಳಾಳರು ಮೊದಲೇ ಖರೀದಿ ಮಾಡಿ ರೈತರ ಹೆಸರಿನಲ್ಲಿ ಅವರ ಪಾಣಿಗಳನ್ನು ತೆಗೆದುಕೊಂಡು 1000, 1500, 2000 ರೂಪಾಯಿ ಖರೀದಿ ಮಾಡಿ ಇವತ್ತು ಬೆಂಬಲ ಬೆಲೆಗೆ ಏನು ಸರ್ಕಾರ ಘೋಷಣೆ ಮಾಡಿದೆ ಅದನ್ನು ಖರೀದಿ ಕೇಂದ್ರಗಳಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಒಬ್ಬ ದಳ್ಳಾಳಿ ಒಂದು ದಿನಕ್ಕೆ ಸುಮಾರು 50ರಿಂದ 100 ಕ್ವಿಂಟಾಲ್ ರಾಗಿನ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಆದರೆ ರೈತರು 5 ಕ್ವಿಂಟಾಲ್ 10 ಕ್ವಿಂಟಾಲ್ ಇದ್ರೆ ಅದು ಸೀಮಿತ ಆಗ್ತಾ ಇದೆ. ರೈತರಿಗೊಂದು ಕಾನೂನು, ದಳ್ಳಾಳರಿಗೊಂದು ಕಾನೂನು. ಈ ಕೂಡಲೇ ರಾಗಿ ಖರೀದಿ ಕೇಂದ್ರಗಳಲ್ಲಿ ನಡೆಯುತ್ತಿರುವ ಅವ್ಯವಸ್ಥೆ ಮತ್ತು ರೈತರ ಹೆಸರಿನಲ್ಲೇ ದಳ್ಳಾಳರು ನಡೆಸುತ್ತಿರುವ ದೌರ್ಜನ್ಯಗಳಿಗೆ ಕಡಿವಾಣ ಆಗಬೇಕು. ಈ ಒಂದು ರಾಗಿ ಖರೀದಿ ಕೇಂದ್ರಗಳನ್ನು ರೈತರ ಹೆಸರಿನಲ್ಲಿ ಅಧಿಕಾರಿಗಳು ಮತ್ತು ದಳ್ಳಾಳರು ನಡೆಸುತ್ತಿರುವಂತಹ ದೌರ್ಜನ್ಯಕ್ಕೆ ಕಡಿವಾಣ ಹಾಕಿ ನೇರವಾಗಿ ರೈತರ ಕಷ್ಟಕ್ಕೆ ರೈತರಿಗೆ ಬೆಂಬಲ ಬೆಲೆ ಸಿಗಬೇಕಂತೇಳಿ ದಿನಾಂಕ 29/4/2025ರ ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ರಾಗಿ ಸಮೇತ ಪಲ್ಲವಿ ಸರ್ಕಲ್ನಲ್ಲಿ ರಾಗಿಯನ್ನು ಸುರಿಯುವ ಮುಖಾಂತರ ಈ 6 ತಾಲೂಕನ್ನು ಕೋಲಾರ ಜಿಲ್ಲಾದ್ಯಂತ ರಾಗಿ ಖರೀದಿ ಕೇಂದ್ರಗಳ ಒಂದು ಅವ್ಯವಸ್ಥೆ ಮತ್ತು ಹಗರಣವನ್ನು ಸೂಕ್ತ ಅಧಿಕಾರಿಗಳನ್ನು ತನಿಖೆ ನಡೆಸಿ ರೈತರಿಗೆ ನ್ಯಾಯ ಕೊಡಿಸಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಒತ್ತಾಯಿಸಿ ಇದೇ ತಿಂಗಳು 29/4/2025ರ ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಪಲ್ಲವಿ ಸರ್ಕಲ್ನಲ್ಲಿ ರಾಗಿ ಸುರಿದು ಪ್ರತಿಭಟನೆ ಮಾಡುವ ಮುಖಾಂತರ ದಳ್ಳಾಳರು ಮತ್ತು ದಳ್ಳಾಳರ ಆರ್ಭಟ ತೊಲಗಿಸೋಣ, ರೈತರ ಬೆಂಬಲ ಬೆಲೆ ರೈತರಿಗೆ ಸಿಗುವಂತೆ ಮಾಡೋಣ ಎಂಬ ಹೋರಾಟಕ್ಕೆ ಸಮಸ್ತ ರೈತರು ಸಹಕರಿಸಬೇಕಂತ ಮನವಿ ಮಾಡ್ತಾ ಇದ್ದೀವಿ.